ಓ, ಎಷ್ಟೊತ್ತು ಮಾಡ್ತಾನಪ್ಪ ಇವನು.
Good morning sir.
Good morning. Time ಆಗ್ತಿದೆ, ಬೇಗ ನಡಿಯಪ್ಪ.
ಸೀಟ್ ಬೆಲ್ಟ್ ಹಾಕೊಳ್ಳಿ ಸರ್.
ಏ, ಸೀಟ್ ಬೆಲ್ಟ್ ಹಾಕೊಳ್ಳಿರೋದು ಏನೂ ಆಗಲ್ಲ, ನಡಿಯಪ್ಪ.
ಇಲ್ಲ ಸರ್, ಸೀಟ್ ಬೆಲ್ಟ್ ಹಾಕೋಬೇಕು, ರೂಲ್ಸು.
ಈಗೇನು ಸೀಟ್ ಬೆಲ್ಟ್ ಹಾಕೋಬೇಕಲ್ವಾ? ನಿಮಗೆ ಬೀಪ್ ಸೌಂಡ್ ಬರುತ್ತೆ ಅಂದ್ಬಿಟ್ಟು ನೀನು ಹಂಗೆ ಇದು ಮಾಡ್ತಿದ್ಯಾ? ಹ, ನಡಿ. ಇಲ್ಲೇ ನಡಿಯಪ್ಪ, ಒಂದ್ ವೇಳೆ ಹೋಗು, ಎಲ್ಲ ಜನ ಹೋಗ್ತಾರೆ, ಏನು ತೊಂದರೆ ಇಲ್ಲ, ನೀನು ಹೋಗು.
ಇಲ್ಲ ಸರ್, ಅದು ಒನ್ ವೇ ಸರ್, ಫೈನ್ ಬರುತ್ತೆ ಸರ್.
ಏ ಏನಪ್ಪ ನೀನು ಯೂ ಟರ್ನ್ ಮಾಡೋದಕ್ಕೆ ಇಷ್ಟು ದೂರ ಬರಬೇಕಾಗಿತ್ತಾ? ಆಗಲೇ ಹೇಳಿದ್ದೆ ತಾನೇ ನಾನು, ಅಲ್ಲೇ ತಗೋಬೋದಿತ್ತು ಅಂತ. ಏನ್ರಪ್ಪ ನೀವು, ಏನಪ್ಪ ನೀನು ಒಳ್ಳೆ ಮುದ್ಕ ಓಡಿಸ್ದಂಗೆ ಗಾಡಿ ಓಡಿಸಿದ್ಯಲ್ಲಪ್ಪ, ಬೇಗ ಓಡಿಸು.
ರೋಡ್ನಲ್ಲಿ 50 ಕಿಲೋಮೀಟರ್ ಸ್ಪೀಡ್ ಲಿಮಿಟ್ ಇರುತ್ತೆ ಸರ್, CC camera ಇರುತ್ತೆ.
ನೋಡು, 50 ಕಿಲೋಮೀಟರ್ಗಿಂತ ಸ್ಪೀಡ್ ಹೋದ್ರೆ ಏನು ತೊಂದರೆ ಇಲ್ಲ, ನೀನು ಹೋಗು.
ಸರ್, CC camera ಇರುತ್ತೆ ಸರ್.
ನೀನು ವೈಟ್ ಯೂನಿಫಾರ್ಮ್ ಹಾಕೊಂಡ್ಬಿಟ್ರೆ ನೀನೇ ಟ್ರಾಫಿಕ್ ಪೊಲೀಸ್ ಅಂದ್ಕೊಂಡ್ಬಿಟ್ಯಾ? ಶಿಟ್.
ಯೂನಿಫಾರ್ಮಲ್ಲೆಲ್ಲ ಏನಿದೆ ಸರ್, ಇದು ನಮ್ಮ ಜವಾಬ್ದಾರಿ.
ಜವಾಬ್ದಾರಿಯುತ ಚಾಲಕರನ್ನು ಗೌರವಿಸೋಣ, ರಸ್ತೆ ಸುರಕ್ಷತೆ ನಿಯಮಗಳನ್ನು ತಪ್ಪದೆ ಪಾಲಿಸೋಣ.